ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ, ಇವತ್ತು ಗುರುವಾರ. ಗುರುವಾರ ಇವಾಗ ಎಷ್ಟು ಗೊತ್ತಾ, ಅರೌಂಡ್ ಹನ್ನೆರಡೂವರೆ ಆಗ್ತಾಯಿದೆ. ದವತ್ ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಸ್ಕೂಲಿಂದ ಬರೋಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಪಾಲಕ್ ದಾಲ್ ಬರುತ್ತಲ್ವ, ಪಾಲಕ್ ದಾಲ್ನ ಮಾಡ್ತಾಯಿದ್ದೀನಿ. ನಂಗೆ ಏನಪ್ಪ ಅಂದರೆ ಸೊಪ್ಪುಗಳ್ದು ಮೇನ್ ಏನಂದರೆ ನೀಟಾಗಿ ತೊಳಿಬೇಕು. ಅಕಸ್ಮಾತ್ ಏನಾದ್ರು ತೊಳೆದಿಲ್ಲ ಅಂದರೆ ಒಂಥರ ಮಣ್ಣು ಮಣ್ಣು ಹಿಡ್ದೋಗುತ್ತೆ ಅಲ್ಲ. ನನಗೆ ಮತ್ತು ದೆವ್ವತ್ಗೆ ಪ್ರತಿದಿನವೂ ಅಷ್ಟೇ, ನಾನು ಯಾವ್ದಾದ್ರು ಒಂದು ಸಾರು ಅಥವಾ ಏನಾದ್ರು ಒಂದು ಮಾಡ್ಕೋತೀನಿ.
ವೆದರ್ ಹೆಂಗಿದೆ ಅಂತ ಅಂದರೆ ಒದಿಸ್ಕೊಂಡು ಒದಿಸ್ಕೊಂಡು ಮಲ್ಕೊಳ್ಳೋಣ ಅನ್ಸುತ್ತೆ, ಕೆಲಸ ಮಾಡಬೇಕು ಅಂತ ಅನ್ಸಲ್ಲ ಅಲ್ವ ಈ ವೆದರಲ್ಲಿ. ಬಟ್ ಏನು ಮಾಡೋದು, ಮಕ್ಕಳಿದ್ದಾಗ ಕೆಲಸ ಮಾಡಲೇಬೇಕು. ನಾನು ಯಾವಾಗಲೂ ಅಷ್ಟೇ ದಾಲ್ ಮಾಡಿದಾಗ ಪ್ಲೇನ್ ದಾಲ್ ಮಾಡೋಕ್ಕೆ ಹೋಗಲ್ಲ, ಇಲ್ಲ ಪಾಲಕ್ ಹಾಕ್ತೀನಿ, ಇಲ್ಲ ಕ್ಯಾರೆಟ್ ಹಾಕ್ತೀನಿ, ಏನಾರೊಂದು ಅದಕ್ಕೆ ಸ್ವಲ್ಪ ಹಾಕೇ ಹಾಕ್ತೀನಿ. ಪ್ಲೇನ್ ದಾಲ್ ಅಂದರೆ ನನಗೇನೋ ಸಮಾಧಾನ ಆಗಲ್ಲ, ಏನೋ ಮಿಸ್ ಮಾಡ್ತಾ ಇದ್ದೀನೇನೋ, ಅದ್ರಲ್ಲಿ ಕ್ಯಾರೆಟು ಅಥವಾ ಪಾಲಕ್ ಹಾಕಿದ್ರೆ ಒಂಥರ ನ್ಯೂಟ್ರಿಷನ್ ಫೀಲ್ ಮಾಡ್ತೀನೇನೋ ಅಂತ ಸಮಾಧಾನ. ಆ ಥರ.
ದಾಲ್ನ ಬೆಳಗ್ಗೆನೆ ಅಂದರೆ ಒಂದು ಹತ್ತು ಗಂಟೆ ಹಂಗೆ ಕೂಗ್ಸಿಟ್ಕೊಂಬಿಟ್ಟಿದ್ದೆ. ಅದಕ್ಕೆ ಈಗ ಏನಿದ್ರು ಬರೀ ಒಗ್ಗರಣೆ ಹಾಕ್ಬಿಟ್ಟು ಮಾಡೋದಷ್ಟೆ. ಇನ್ನೊಂದೇನು ಗೊತ್ತಾ, ನಂದು ಫಾರ್ಟಿ ತೌಸಂಡ್ ಇನ್ನೇನು ರೀಚ್ ಆಗೋದಿದೆ ಸಬ್ಸ್ಕ್ರೈಬರ್ಸ್ದು. ಬಟ್ ಇನ್ನು ಟೂ ಹಂಡ್ರೆಡ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ದೀರಾ. ಸೊ ದಯವಿಟ್ಟು ಈ ವಿಡಿಯೋನ ನೀವು ನೋಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನಗೋಸ್ಕರ ಅದೊಂದು ಸತಿ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿ, ಸೊ that ನನಗೆ ಫಾರ್ಟಿ ಕೆ ರೀಚ್ ಆಗೋಕ್ಕೆ ನೀವು ನಿಮ್ಮ ಯಾರು ಈ ವಿಡಿಯೋನ ಈಗ ನೋಡ್ತಾ ಇದ್ದೀರಾ ದಯವಿಟ್ಟು ಅದನ್ನು ಹೆಲ್ಪ್ ಮಾಡಿ ಅಂತ ಹೇಳ್ತಾ ನೋಡಿ ಪಾಲಕ್ ದಾಲ್ನ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಏನು ಒಗ್ಗರಣೆ ಹಾಕ್ತೀರಾ ಅದನ್ನೇ ಒಗ್ಗರಣೆ ಹಾಕ್ಬಿಟ್ಟು ನೀವು ಅದಾದಮೇಲೆ ಪಾಲಕ್ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು. ನಿಜವಾಗ್ಲೂ ಹೇಳ್ತೀನಿ, ತುಂಬ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನು ಏನು ಮಾಡ್ತೀನಪ್ಪ ಅಂದರೆ ತುಪ್ಪ, ನಂದಿನಿ ತುಪ್ಪ ನನಗೆ ಮತ್ತು ಇವ್ರಿಗೆ ಉಪಯೋಗಿಸ್ತೀನಿ. ಈಸಿ ಆ್ಯಕ್ಸಸ್ ಇರಲಿ ಅಂತ ಇದು ನೋಡಿ ಈ ಥರ ಕೌಂಟರ್ ಸ್ಟ್ಯಾಂಡ್ ಏನಿದೆ ಅದನ್ನು ಗ್ಯಾಸ್ ಹತ್ರನೇ ಇಟ್ಕೊಂಡಿದ್ದೀನಿ. ಈಗ ಅಡುಗೆ ಮಾಡುವಾಗ ಉಪ್ಪು ಬೇಕಾಗುತ್ತೆ, ಖಾರದ ಪುಡಿ ಇರ್ಬೋದು ಅಥವಾ ತುಪ್ಪ ಅಥವಾ ಕಾಯಿಸಿದ ಎಣ್ಣೆ, ಅದೆಲ್ಲ ಏನಿದೆ ಅದನ್ನು ಸ್ಟವ್ ಅಕ್ಕಪಕ್ಕನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಪಾಲಕ್ ಚೆನ್ನಾಗಿ ಫ್ರೈ ಆದಮೇಲೆ ದಾಲ್ ಏನು ಕೂಗ್ಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸೊ ಪಾಲಕ್ ದಾಲು ರೆಡಿ ಆಗುತ್ತೆ. ನೀವು ಇದನ್ನು ಮಾಡಿದ್ದೀರಾ, ಪಾಲಕ್ ದಾಲ್ ಮಾಡ್ತೀರಾ ಮಾಡ್ತೀರಾ ಮನೇಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಏನು ಕಾಯ್ದಿರೋ ಎಣ್ಣೆ ಇರುತ್ತಲ್ವಾ, ಕಾಯ್ದಿರೋ ಎಣ್ಣೆನ ಈ ಥರ ಡಬ್ಬಿ ಇದೆ, ಇದಕ್ಕೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗಾರು ಕರಿಯುವ ಕರಿಯೋದು ಮಾತ್ರ ಕರಿಯೋ ಎಣ್ಣೆ ಇದರಲ್ಲಿ ಸ್ಟೀಲಲ್ಲಿ ಇಟ್ಟಿರೋದು. ಇದರಲ್ಲಿರೋವು ಇದು ಫ್ರೆಶ್ ಎಣ್ಣೆ, ಇದು ಕಬಾಬಲ್ಲಿ ಕರ್ದಿರೋ ಎಣ್ಣೆ. ಇದು ಯಾರಪ್ಪ ಎಷ್ಟು ಕಾಲಿಂಗ್ ಬೆಲ್ ಹೊಡಿತಾರೆ ಅಂದರೆ ತಲೆಲ್ಲ ಕೆಟ್ಟ. ಓ ಕಮ್ಮಿಂಗ್ ವೇಟ್.
Oh, hi, you came early today. Report card
Report card नहीं आया, अभी नहीं हुआ।
P T M नहीं हुआ आज।
ये मिला है उसको।
ए मिला है, वाह।
हाँ।
Divi, oh, show, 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 what are you doing, Divi? Divi, you got a A.
Scored one eighty one eighty three out of two fifty.
ಇವತ್ತು P T M ಇತ್ತು ಒಂದು. One eighty three out of two fifty have scored. Where is your report card? Report card na idiya kya?
They won't give you give at the end.
What was the feedback? Huh?
Not much. He's doing good academically. The only thing is his uh, uh,
Blippi, listen.
Hmm.
problem with attention, eye contact, and uh, the color pencil issue.
Blippi, listen.
That's all.
Color, school color.
Blippi, B L I P P I.
Shall I open it? Open it.
Open the sweater, Chinna.
You open, open, take it off. Not that sweater.
Sweater open ಮಾಡು.
Hmm.
ಇವತ್ತು ಇವನ್ ಸ್ಕೂಲಲ್ಲಿ P T M ಇತ್ತು. ಆ್ಯಕ್ಚುಲಿ ತ್ರೀ ಡೇಸಿಂದ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಪೇರೆಂಟ್ಸ್ಗೆ. ನೆನ್ನೆ ಸ್ಪೆಷಲ್ ನೀಡ್ ಸ್ಕೂಲ್ ಅಲ್ವಾ, ಸೊ ಮನೇಲೇ ನಾವು ಹೆಂಗೆ ಥೆರಪಿ ಮಾಡ್ಬೋದು, ಬಿಹೇವಿಯರಲ್ ಇಶ್ಯೂಸ್ ಕರೆಕ್ಷನ್ಸ್ ಎಲ್ಲ ಇರುತ್ತಲ್ವ ಅದು, ಮತ್ತು ಅಟೆನ್ಷನ್ ಸ್ಪ್ಯಾನ್ ಹೆಂಗೆ ಇನ್ಕ್ರೀಸ್ ಮಾಡೋದು, ಅದೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಬಟ್ ನಾನು ಹೋಗ್ತಾ ಇಲ್ಲ, ಇವ್ರನ್ನ ಕಳಿಸ್ತಾ ಇದ್ದೀನಿ, ಇವ್ರು ಹೋಗ್ಲಿ ಅಂತ. ಯಾಕಂದರೆ ನಾನು ಹೋದರೆ ಏನು ಗೊತ್ತಾ, ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ತೊಗೊಂಡು ಒಂಥರ ಓವರ್ವೆಲ್ಮಿಂಗ್ ಅನ್ಸ್ಬಿಡುತ್ತೆ. ಅದಕ್ಕೆ ಇವರು ಹೋದರೆ ಸ್ವಲ್ಪ ಇವರು ಇನ್ವಾಲ್ವ್ ಆಗ್ತಾರೆ ಅಲ್ವಾ ಅಂದ್ಬಿಟ್ಟು ಇವರೇ ಹೋಗ್ತಾರೆ ತ್ರೀ ಡೇಸಿಂದ. ಇವತ್ತು P T M ಇತ್ತಂತೆ, ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಅಕಾಡೆಮಿಕ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಬಟ್ ಅದೇ ಸ್ಪೀಚ್ ಸ್ವಲ್ಪ ಇನ್ನ, ಮತ್ತು ಬಿಹೇವಿಯರಲ್ ಇಶ್ಯೂಸ್ ತುಂಬ ಹಠ ಮಾಡೋದು ಎಲ್ಲ ಇದ್ದೇ ಇದೆ. ಅಡುಗೆಗೆ ಇವ್ನ ಅಡುಗೆ ಒಂದು ಕೆಲ ಸೋಯಾ ಮಾಡಿಸಿದೆ, ಸೋಯಾ ಮತ್ತು ಚಪಾತಿ ಮಾಡಿಸಿದ್ದೀನಿ. ಮತ್ತು ನಾನು ಇದನ್ನು ಮಾಡ್ತಾಯಿದ್ದೀನಿ, ರೈಸ್ಗೂ ಇಟ್ಟಿದ್ದೀನಿ. ಆಮೇಲೆ ಇನ್ನೊಂದೇನು ಮಾಡ್ತೀನಿ ಗೊತ್ತಾ, ನಾನು ಈ ಥರ ಎಣ್ಣೆ ಇರುತ್ತೆ ಅಲ್ವಾ, ಇದರಲ್ಲಿ ಇನ್ನೂ ಮಿಕ್ಕಿರುತ್ತೆ ಸುಮಾರು, ಅದಕ್ಕೆ ಅದನ್ನು ಈ ಥರ ಕುಕ್ಕರ್ ಮೇಲೆ ಇಟ್ಬಿಟ್ರೆ ಸ್ವಲ್ಪ ಕರಗ್ದಂಗೆ ಆಗುತ್ತೆ. ಆಮೇಲೆ ಅದನ್ನು ಬಾಟ್ಲಿಗೆ ಹಾಕೋಬೋದು ಅಂತ ಅದನ್ನು ಬಿಸಿ ಮಾಡಿಟ್ಟಿದ್ದೀನಿ. ಬಿಸಿ ಮಾಡೋಕೆ ಇಟ್ಬಿಟ್ರೆ ತುಮ್ ಖಾ ಲೋಗೆ ನಾ ಅಭಿ ಖಾನಾ, it's already time ನಾವು. ಜ್ಯೂಸ್ ಗ್ಲಾಸ್ ಏನು ಬರುತ್ತೆ, ಇದನ್ನು ನಾನು ಅಮೆಝಾನಿಂದ ತರಿಸಿದ್ದೆ. ಯಾವಾಗ ಗೊತ್ತಾ, ಟೂ ಡೇಸ್ ಆಯಿತು. ಬಟ್ ಏನಂದರೆ ಇದು ಆ್ಯಕ್ಚುಲಿ ಸಿಕ್ಸ್ ಗ್ಲಾಸಸ್ದು ನಾನು ಸೆಟ್ ಆರ್ಡರ್ ಮಾಡಿದ್ದು. ಬಟ್ ಬರೋಷ್ಟರಲ್ಲಿ ಅದು ಆಗಲೇ ಒಂದು ಗ್ಲಾಸ್ ಒಡೆದಿತ್ತು, ಫೈವ್ ಗ್ಲಾಸಸ್ ಇತ್ತಷ್ಟೇ. ಇವ್ರು ಹೇಳಿದ್ರು ಇಲ್ಲ ರಿಟರ್ನ್ ಮಾಡಿಬಿಡು ಅಂತ. ಬಟ್ ಏನು ತಲೆನೋವು ಅಂದರೆ ಮತ್ತೆ ರಿಟರ್ನ್ ಮಾಡಿದ್ಮೇಲೆ ಮತ್ತೆ ಆರ್ಡರ್ ಪ್ಲೇಸ್ ಮಾಡಿ ಅಯ್ಯೋ ಯಾರು ಮಾಡ್ತಾರೆ ಹೋಗಲಿ ಅಂದ್ಬಿಟ್ಟು ಫೈವೇ ಇಟ್ಕೊಂಡೆ. ಮತ್ತು ಇವನಿಗೆ ಊಟ ಮಾಡ್ಸೋಕ್ಕೆ ಕೂರಿಸಿದ್ದೀನಿ. ಆ್ಯಕ್ಚುಲಿ ಇವ್ನಿಗೆ ಏನು ಗೊತ್ತಾ, ಇದು ಟೈಲ್ಸ್ ಅಂತ ಬರುತ್ತೆ, ಮ್ಯಾಗ್ನೆಟಿಕ್ ಟೈಲ್ಸು. ಅದೊಂದು ತುಂಬ ಎಂಗೇಜಿಂಗ್ ಆಗಿರುತ್ತೆ ಮಕ್ಕಳಿಗೆ. ಬೇಕಾದ್ರೆ ನೀವು ಇದನ್ನು ತೊಗೋಬೋದು. ಇದನ್ನು ಕೊಟ್ಬಿಟ್ರೆ ಅವನು ಆಟ ಆಡಿಕೊಂಡು ಆಟ ಆಡ್ತಿರ್ತಾನೆ. ಸೊ that ನಾನು ಈಸಿಯಾಗೆ ಊಟ ತಿಂಡಿ ಏನಿದೆ ಅದನ್ನು ತಿನ್ನಿಸ್ಕೋಬೋದು.
ನಾನು ಈ ಸತಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೈಸೂರಿಗೆ ಹೊರ್ಟೋಗ್ತಾ ಇದ್ದೀನಿ. ಮನೇಲಿ ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಮನೇಲಿ ಮಾಡೋಕ್ಕೆ ಶುರು ಮಾಡಿದ್ರೆ ತುಂಬ ಕೆಲಸ ಆಗುತ್ತೆ. ಇನ್ನು ಕ್ಲೀನಿಂಗ್ ಎಲ್ಲ ಪೆಂಡಿಂಗ್ ಇದೆ, ಓವರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡ್ಬಿಡ್ತೀನಿ. ಈಗ ತಾನೇ ಸ್ವಲ್ಪ ಕೈ ನೋವೆಲ್ಲ ಸುಧಾರಿಸ್ಕೊಂಡಂಗೆ ಆಗಿದೆ. ಅದಕ್ಕೆ ಬೇಡ, ಮೈಸೂರಿಗೆ ಹೊರ್ಟೋಗೋಣ. ಹೆಂಗಿದ್ರು ಅಮ್ಮನೂ ಇರ್ತಾರೆ ಕಳಸ, ಆಮೇಲೆ ಅಲ್ಲೆಲ್ಲರೂ ಕುಂಕುಮಕ್ಕೆ ಕರೀತಾರೆ, ಅದೊಂಥರ ಚಂದ ಮೈಸೂರಿಗೆ ಹೋಗೋದೆ. ಅದಕ್ಕೆ ಹಂಗೆ ಅಂದ್ಕೊಂಡಿದ್ದೀನಿ ಮೈಸೂರಿಗೆ ಹೋಗೋಣ ಅಂತ. ಸೊ ಮೈಸೂರಿಗೆ ಹೋಗ್ತಾ ಇದ್ದೀನಿ ನಾಳೆ ನಾಳಿದ್ದಲ್ಲಿ.
ನೋಡಿ, ಇದನ್ನು ನಾನು ಹೇಳಿದ್ದು ಮ್ಯಾಗ್ನೆಟಿಕ್ ಟೈಲ್ಸು. ನೀವು ಅಮೆಝಾನಲ್ಲೆಲ್ಲ ಹುಡ್ಕಿದ್ರೆ ಸಿಗುತ್ತೆ. ಆ್ಯಕ್ಚುಲಿ ಸೆಟ್ ಬರುತ್ತೆ ಇದು, ಅದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ದಿವ್ಯತಂದು ಊಟ ಆಯಿತು, ಇವ್ರದ್ದು ಊಟ ಆಯಿತು. ಆ್ಯಕ್ಚುಲಿ ನಾನು ಮನೇಲಿ ಯಾವಾಗಲೂ ಅಷ್ಟೇ ಅವರಿಬ್ಬರದ್ದು ಊಟ ಆದಮೇಲೆ ಮಾಡ್ತೀನಿ. ಏನಕ್ಕೆ ಅಂದರೆ ನನಗೆ ಎಲ್ಲ ಮುಗ್ದೋಗ್ಬೇಕು ಕೆಲಸ. ಈಗ ಮಧ್ಯದಲ್ಲಿ ಏನಾದ್ರು ಕುತ್ಕೊಂಡು ಇವ್ನಿಗೆ ಊಟ ಮಾಡಿಸ್ತಾ ನಾನು ಊಟ ಮಾಡಿದ್ರೆ ನಾನು ನೆಮ್ಮದಿಯಾಗಿ ಊಟ ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ಒಂದು ಹದಿನೈದು ನಿಮಿಷದವರೆಗೂ ನೆಮ್ಮದಿಯಾಗಿ ಊಟ ಮಾಡ್ತೀನಿ. ಸೊ ಊಟ ಮಾಡಾದಮೇಲೆ ಎಲ್ಲ ಕ್ಲೀನ್ ಮಾಡಿಬಿಡ್ತಾ ಇದ್ದೀನಿ ಕಿಚನ್ನ. ಮತ್ತು ಸಂಜೆ ಪಾತ್ರೆ ತೊಳೆಯೋಕೆ ಬರ್ತಾರಲ್ವ, ಅವ್ರಿಗೂ ಏನೇನು ಇಡಬೇಕು ಪಾತ್ರೆ ಎಲ್ಲ ಎತ್ತಿಟ್ಬಿಡ್ತಾ ಇದ್ದೀನಿ. ಇನ್ನೊಂದೇನು ಗೊತ್ತಾ, ನಮ್ಮ ಫ್ರಿಜ್ ನೋಡಿದ್ದೀರಾ, ಇದು ತುಂಬ ಚೆನ್ನಾಗಿ ಗ್ಲಾಸಿ ಆಗಿದೆ. ಬಟ್ ನಮ್ಮ ಅಡುಗೆಯವನು ಅಡುಗೆ ಮಾಡುವಾಗ ಹಸಿಟ್ಟು ಗಿಸಿಟ್ಟು ಎಲ್ಲ ಮೆತ್ತಿಟ್ಟಿರ್ತಾನೆ. ಸೊ ದಿನಾ ನಾನು ಫ್ರಿಜ್ ಏನಿದೆ ಅದನ್ನು ಕ್ಲೀನ್ ಮಾಡ್ತೀನಿ.
ನಮ್ಮ ಮೇಲೆ ಹೋಗಿ ಮಲಗಿಸ್ತೀನಿ, ನಿಲ್ಲಿಸ್ಬೇಕು ಮಲಗಿಸೋದು ಮಧ್ಯಾಹ್ನ. ಮುಂದಿನ ವಾರದಿಂದ ಮೈಸೂರಿಗೆ ಹೋಗಿ ಬಂದಮೇಲೆ ಒನ್ ವಾರಕ್ಕೆ ಹೋಗ್ತಾ ಇದ್ದೀನಿ ಮೈಸೂರಿಗೆ. ಆ್ಯಕ್ಚುಲಿ ಒನ್ ವೀಕ್ ಪೂರ್ತಿ ನೋಡಿ ಹೋಗಿ ಇದ್ಬಿಟ್ಟು ಬರೋಣ ಅಂತ. ದಿವ್ಯ, ಸ್ಲೀಪಿಂಗ್ ಟೈಮ್ ಮಗ್ನೆ. ಸೊ ಒನ್ ವಾರ ನನಗೂ ರೆಸ್ಟ್ ಸಿಕ್ದಂಗೆ ಆಗುತ್ತೆ. ಆಮೇಲೆ ನಮ್ಮಮ್ಮ ಎಲ್ಲ ಏನೋ ಒಡವೆ ಗಿಡವೆ ಎಲ್ಲ ತೊಗೋಬೇಕು ಅಂತಾರೆ, ವೀಡಿಯೋ ಮಾಡ್ತೀನಿ ಅದಂತೂ ತೋರಿಸ್ತೀನಿ. ಅಮ್ಮ ಏನೋ ಒಡವೆ ತೊಗೋಬೇಕಿತ್ತಂತೆ. ಅದಕ್ಕೆ ಏನಾಗುತ್ತೆ ಅಂದರೆ, ನಮ್ಮಮ್ಮ ಏನು ಒಡವೆ ತೊಗೋಬೇಕಂದ್ರೂ ಯಾವಾಗಲೂ ಅಷ್ಟೇ ಕಾಯ್ತಾರೆ ನಾನು ಹೋಗೋವರೆಗೂ. ಯಾಕಂದರೆ ನಮ್ಮಮ್ಮ ತೊಗೊಂಡ್ರೆ ನಾನು ಹಾಕೋತೀನಿ, ನಮ್ಮ ಅಕ್ಕನೂ ಹಾಕೋತಾರೆ. ಸೊ ಅದರ ಅದಕ್ಕೆ ಎಲ್ಲ ಮೂರು ಜನನೂ ಇಷ್ಟಪಟ್ಬಿಟ್ಟು ತೊಗೊಂಡ್ರೆ ಅದನ್ನು ತೊಗೊಂಡಂಗೆ. ಅದಕ್ಕೇ ದಿವಿ ಕಮ್ ಚಿನ್ನ ಕಮ್ಮಗ್ನ ತೋರಿಸ್ತೀನಿ ನಿಮಗೆ ನಾನು ತೊಗೊಂಡಿರೋದನ್ನು. ಸೀರೆ ಸೀರೆಗೆ ಈ ಸತಿ ಬ್ಲೌಸ್ ಹೊಲಿಸ್ಲಿಲ್ಲ ಆ್ಯಕ್ಚುಲಿ. ಅದು ಬ್ರೌನ್ ಮೈಸೂರು ಸಿಲ್ಕ್ ಸೀರೆ ತೊಗೊಂಡಿದ್ದೀನಲ್ವಾ, ಅದಕ್ಕೆ ಬ್ಲೌಸ್ ಹೊಲಿಸ್ಲಿಲ್ಲ. ಯಾಕಂದರೆ ಸೇಮ್ ಅದೇ ಥರದ್ದು ಕಲರ್ದು ಬಾರ್ಡರ್ದು ಬ್ಲೌಸ್ ಇದೆ ನನ್ನ ಹತ್ರ, ಅದಕ್ಕೆ ಅದನ್ನೇ ಹಾಕೊಳ್ಳೋಣ ಅಂದ್ಕೊಂಡೆ. ಕೈ ಏನಂದರೆ ಬ್ಲೌಸ್ ಹೊಲ್ಸೋಕೆ ಖರ್ಚು ಎಕ್ಸ್ಟ್ರಾ, ಇವ್ರನ್ನ ಕೇಳಿದ್ರ ಬ್ಲೌಸ್ ಹೊಲ್ಸೋಕೆ ಖರ್ಚು ಈಗಲೇ ಎಷ್ಟೊಂದು ಖರ್ಚಾಗಿದೆ. ಪೂಜೆ ಪೂಜಾ ಮಂದಿರನೂ ಆರ್ಡರ್ ಕೊಟ್ಟಿದ್ದೀನಲ್ವ, ಆ ಪೂಜಾ ಮಂದಿರ ಅವರು ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊತ್ತು ಕೊಡೋರಿದ್ರು. ನಾನು ಹೆಂಗಿದ್ರು ಈಗ ಹೋಗ್ತಾ ಇದ್ದೀನಲ್ಲ, ಹಬ್ಬಕ್ಕಿರಲ್ವಲ್ಲ, ಅದಕ್ಕೆ ಆರಾಮಾಗಿ ಮಾಡಿಕೊಡಿ ನನಗೆ ಒಂದು ಇಪ್ಪತ್ತನೇ ತಾರೀಕು ಹಂಗೆ ಅಂತ ಹೇಳಿದ್ದೀನಿ.
ಅದ್ರದ್ದು ಒಂದಷ್ಟು ಖರ್ಚಾಗ್ತಿದೆ. ಅದು ಎಷ್ಟು ಖರ್ಚಾಗ್ತಿದೆ ಏನು ಇನ್ನೂ ಅವರು ನೀಟಾಗಿ ಹೇಳಿಲ್ಲ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಒಂದ್ಸತಿ ಹೇಳಾದ್ಮೇಲೆ. ಬೆಳಗ್ಗೆ ಅವನಿಗೆ ವ್ಯಾನ್ ಅಷ್ಟು ಗೊತ್ತಾ, ಬೆಳಗ್ಗೆ ಎಂಟು ಗಂಟೆಗೆ ಬಂದ್ಬಿಡುತ್ತೆ. ಅದಕ್ಕೆ ಅವನಿಗೆ ಪಾಪ ಒಂದು ಏಳು ಗಂಟೆ ಹಂಗೆ ಏಳಿಸ್ಬಿಟ್ಟಿರ್ತೀನಿ, ಇಲ್ಲ ಒಂದೊಂದ್ಸತಿ ಆರು ಮುಕ್ಕಾಲು ಹಂಗೆ ಏಳಿಸ್ತೀನಿ. ಅದಕ್ಕೆ ಈಗ ಎಷ್ಟು ಟೈಮು, ಎರಡು ಗಂಟೆ ಆಗ್ತದೆ ಅಲ್ವಾ? ಎರಡು ಗಂಟೆ ಅಷ್ಟೊತ್ತಿಗೆ ಫುಲ್ಲು ನಿದ್ದೆ ಬಂದ್ಬಿಟ್ಟಿರತ್ತೆ ಅವನಿಗೆ. ಈಗ ಒಂದು ಸ್ವಲ್ಪ ಹಿಂಗೆ ಇಟ್ಕೊಂಡು ಹಿಂಗಿಲ್ಲಿ ದಿವಿ ದಿವಿ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ರೆ ಸಾಕು, ಮಲ್ಕೊಂಬಿಡ್ತಾರಲ್ಲ Divi.
What?
Good night.
Opposite name.
Which which story do you want, Divi?
Opposite name.
Opposite name. What's the opposite of hot?
Hot and cold.
ನನಗೆ ಈ ನಡುವೆ ಅಂತೂ ತುಂಬ ಮೂಡ್ ಫ್ಲಕ್ಚುಯೇಷನ್ಸ್ ಆಗ್ತಾಯಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಕೆಟ್ಟ ಮೂಡ್ ಸ್ವಿಂಗ್ಸು. ಏನಂದರೆ ಮೋಸ್ಟ್ಲಿ ವೆದರ್ ಈ ಥರ ಇದೆ ಅಲ್ವಾ, ಒಂಥರ ಗ್ಲೂಮಿ ಆಗಿರುತ್ತೆ. ಅದಕ್ಕೆ ನಾನು ನನಗೂ ಅಷ್ಟೇ ಒಂಥರ ಬೆಳಗ್ಗೆಯಿಂದ ರಾತ್ರಿವರೆಗೂ ಚೆನ್ನಾಗಿರ್ತೀನಿ, ಬಟ್ ರಾತ್ರಿ ಹೊತ್ತು ಒಂದ್ಸತಿ ತುಂಬ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಎನಿವೇಸ್, ನನಗೆ ಮಲಗಿಸುವಾಗ ಇವನ ಜೊತೆ ನಾನು ಫೋನ್ ಯೂಸ್ ಮಾಡೋದು ಏನೂ ಮಾಡಲ್ಲ, ಕಂಪ್ಲೀಟಾಗಿ ಏನು ಟೈಮ್ ಇದೆ ಅವನಿಗೆ ಡೆಡಿಕೇಟ್ ಮಾಡ್ತೀನಿ. ಅವ್ನಿಗೆ ಈ ಥರ ಕಡಲ್ ಮಾಡೋದು, ತಪ್ಕೊಳ್ಳೋದು ಎಲ್ಲ ತುಂಬಾ ಇಷ್ಟ ಮಲಗುವಾಗ.
ಮಲ್ಕೊಂಡ ಬನ್ನಿ, ನಿಮಗೆ ಒಡವೆ ತೋರಿಸ್ತೀನಿ ನೋಡಿ, ಮಲಗಿದೆ. ಸೊ ಇದನ್ನು ನಾನು ತೊಗೊಂಡಿದ್ದು ಯಾವಾಗ ಆಯಿತು, ಸುಮಾರು ದಿನ ಆಯಿತು ತೊಗೊಂಡು. ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿರೋದು. ಆ್ಯಕ್ಚುಲಿ ಬೇರೆ ಒಡವೆಗಳೆಲ್ಲ ಎಲ್ಲ ಒಡವೆನೂ ಇದರಲ್ಲೇ ಹಾಕಿಟ್ಬಿಟ್ಟಿದ್ದೀನಿ. ಫಸ್ಟು ಸಪ್ರೇಟ್ ಮಾಡ್ಕೊಳ್ತೀನಿ ನೋಡಿ. ಇದನ್ನು ನಾನು ನಿಮಗೆ ಸೈಡಲ್ಲಿ ಡಿಸೈನ್ ಹಾಕ್ತಾ ಹೋಗ್ತೀನಿ, ಮತ್ತು ಒಂದು ಸಪ್ರೇಟಾಗಿ ಇನ್ನೊಂದು ಸತಿ ತೋರಿಸ್ತೀನಿ ಕೂಡ. ಸೊ ನೋಡಿ ಈ ಥರ ಇದೆ, ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಹಾಕ್ಕೊಂಡು ತೋರಿಸಿದ್ರೆ ನೀಟಾಗಿ ಗೊತ್ತಾಗುತ್ತೆ ಅಲ್ವಾ. ಸೊ ಬೇಸಿಕಲಿ ಏನಪ್ಪ ಇದು ಅಂದರೆ ಒಂಥರ ಶಂಖ ಮತ್ತು ಲಕ್ಷ್ಮಿ ಡಿಸೈನ್ ಬಂದಿದೆ, ಚೆನ್ನಾಗಿದೆ. ನನಗೆ ಲೈಟ್ ವೆಯ್ಟ್ದೇ ಬೇಕಾಗಿತ್ತು. ಈಗ ತುಂಬ ಟ್ರೆಂಡಿಂಗ್ ಅಲ್ವಾ, ಲೈಟ್ ವೆಯ್ಟಲ್ಲಿ ಏನೇನು ಒಳ್ಳೊಳ್ಳೇದು ಸಿಗುತ್ತೆ ಅಂತ. ಸೊ ನಾನು ಹಾಕೋತೀನಿ ನೋಡಿ. ಹಾಕ್ಕೊಂಡು ನನಗೊಂದು ಲಾಂಗ್ದಿದೆ ಆಯಿತಾ, ಒಂದು ಲಾಂಗ್ದಿದೆ ಲಕ್ಷ್ಮೀದು. ಇನ್ನೊಂದು ನನಗೆ ಶಾರ್ಟ್ ಬೇಕಿತ್ತು, ಒಂದು ಇಲ್ಲಿವರೆಗೂ ಬರೋ ಥರ. ಸೊ that short long ಎರಡೂ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ಇದಲ್ಲದೆ ಇನ್ನೊಂದು ಶಾರ್ಟ್ದು ಇದೆ ನಂದು, ಅದು ಮೋಸ್ಟ್ಲಿ ನಿಮಗೆ ತೋರಿಸಿಲ್ಲ ಅನಿಸುತ್ತೆ. ಅದನ್ನು ಇನ್ನೊಂದು ಸತಿ ಯಾವಾಗಾದ್ರು ಶಾರ್ಟ್ ನೆಕ್ಲೆಸ್ನ ತೋರಿಸ್ತೀನಿ. ಸೊ ಪ್ರತಿ ಸತಿ ಅದೇನೋ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬ ಲಕ್ಷ್ಮಿನೇ ದಯ ಮಾಡಿ ಏನಾದ್ರು ತೊಗೊಳಂಗೆ ಮಾಡ್ತಾಳೆ ಚಿನ್ನದ್ದು. ಸೊ ನಾನು ತೊಗೊಳೋದಾದರೆ ಈ ಟೈಮಲ್ಲೇ ತೊಗೊಳೋದು ಹೆಚ್ಚಾಗಿ ಒಡವೆಗಳನ್ನ. ಇಲ್ಲ ಅಂದರೆ ಅದೇ ಅಕ್ಷಯ ತೃತೀಯ ಏಪ್ರಿಲ್ ಮೇ ಬರುತ್ತಲ್ಲ, ಆ ಟೈಮಲ್ಲಿ ತೊಗೋತೀನಿ ನೋಡಿ. ಈ ಥರ ಹಾಕ್ಕೊಂಡ್ರೆ ಇಲ್ಲಿವರೆಗೂ ಬರುತ್ತೆ ಆಯಿತಾ. ಈ ಥರ ಬರುತ್ತೆ ನೋಡಿ. ತಡಿ, ನಾನು ಮಿರರಲ್ಲಿ ನೋಡಿಕೊಂಡ್ರೆ ಗೊತ್ತಾಗತ್ತೆ. ಹಾಂ, ಮಿರರಲ್ಲಿ ನೋಡಿಕೊಂಡು ಹಾಕೋತೀನಿ ನಾನು. ಅದಕ್ಕೆ ಅಂತ ಈ ನೈಟಿನ ಹಾಕೊಂಡೆ ಇವತ್ತು. ಇದೊಂಚೂರು ನೈಟಿ ಚೆನ್ನಾಗಿದೆ ಅಲ್ವಾ, ಇದ್ರ ಮೇಲೆ ಹಾಕೊಂಡು ತೋರಿಸಿದ್ರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಷ್ಟು ಬರುತ್ತೆ, ಇಲ್ಲ ಇನ್ನೂ ಬೇಕಾದ್ರೆ ಲೂಸ್ ಮಾಡ್ಕೋಬೋದು ಅಂದರೆ ಇನ್ನೂ ಲೂಸ್ ಮಾಡ್ಕೋಬೋದು ನೋಡಿ. ಇಲ್ಲಿವರೆಗೂ ಲೂಸ್ ಮಾಡಿಕೊಂಡ್ರೆ ಬರುತ್ತೆ, ಇನ್ನೂ ಮಾಡ್ಕೋಬೋದು, ಇಲ್ಲಿವರೆಗೂ ಮಾಡ್ಕೋಬೋದು. ಅದೇ ನೀವು ಬೇಕಾದ್ರೆ ಕತ್ತುವರೆಗೂ ಹಾಕೋಬೋದು, ಇಲ್ಲಿವರೆಗೂ ಇಲ್ಲ ಇಲ್ಲಿವರೆಗೂ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನೇನೋ ಸೀರೆ ಹಾಕೋತೀನಲ್ವಾ, ಸೀರೆ ಹಾಕ್ಕೊಂಡಾಗ ನೋಡಿ ತಾಳಿ ಮತ್ತು ಇದ್ರ ಜೊತೆ ಸೂಪರಾಗಿ ಕಾಣುತ್ತಲ್ವಾ, ಚೆನ್ನಾಗಿದೆ ಅಲ್ವಾ ಲಕ್ಷ್ಮಿ ಡಿಸೈನ. ಇನ್ನು ಬ್ಲೌಸ್ ಎಲ್ಲ ಆದರೆ ಇನ್ನು ಇಲ್ಲಿವರೆಗೆ ಬರುತ್ತಲ್ಲ ಬ್ಲೌಸು, ಆವಾಗ ನೀಟಾಗಿ ಇನ್ನೂ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ವೆಯ್ಟಾಗೆ ಲಕ್ಷ್ಮಿ ಡಿಸೈನ್. ಅದೇನೋ ನನಗೆ ಲಕ್ಷ್ಮಿ ಹುಚ್ಚು, ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ಬೇರೆ ಡಿಸೈನೇ ತೊಗೋಬೇಕು ಅಂತ ಹೋಗಿದ್ದೆ. ನೆಕ್ಸ್ಟ್ ಒಂದು ಕಾಸಂದೀಗ ಲೈಟ್ ವೆಯ್ಟಲ್ಲಿ ಕಾಸಂದೆಲ್ಲ ಬರುತ್ತೆ, ಅದನ್ನು ತೊಗೊಳ್ಳೋಣ ಅಂತ ಇದ್ದೀನಿ. ಇದನ್ನು ಹೆಂಗಿದೆ, ಇಷ್ಟ ಆಯಿತಾ ಅಂತ ತಿಳಿಸಿ ಆಯಿತಾ. ನಿಮಗೆ ಪ್ರಾಪರಾಗಿ ಡಿಸೈನ ನಾನು ತೋರಿಸ್ತೀನಿ ಎರಡು ರೀತಿಲಿ. ಅಷ್ಟದೇ ನೀವೇನಾದ್ರು ಮಾಡಿಸ್ಕೋಬೋದು ಏನೋ ಗೊತ್ತಿಲ್ಲ ನನಗೆ. ನಾನೆಲ್ಲನೂ ಮೈಸೂರಲ್ಲಿ ಹರಿ ಜುವೆಲ್ಸಲ್ಲೇ ತೊಗೊಳೋದಲ್ವ, ಅಲ್ಲೇ ತೊಗೊಂಡಿದ್ದು. ಸೊ ನೀವು ಬೇಕಾದ್ರೆ ಅಲ್ಲಿ ಹೋಗಿ ಕೇಳ್ಬೋದು ಮೈಸೂರಲ್ಲಿರೋರಿಗೆ, ಇಲ್ಲ ಅಂದರೆ ಡಿಸೈನ್ ನೋಡಿಕೊಂಡು ನೀವು ಮಾಡಿಸ್ಕೋಬೋದು. ಹಿಂದೆ ಈ ಥರ ಮಾಮೂಲಿ. ನಮ್ಮಮ್ಮ ಇದನ್ನು ಚೇನ್ ಹಾಕಿಸ್ಕೊ ಚೇನ್ ಹಾಕಿಸ್ಕೊ ಅಂತ, ಏನು ಚಿನ್ನ ಕಮ್ಮಿ ರೇಟ ಇದಕ್ಕೆ ಚೇನೇನೆ, ಈ ಚೇನೇನ ಹಾಕಿಸ್ಕೊಳಲ್ಲ ಎಲ್ಲರೂ ಅಷ್ಟೇ. ಈ ಥರದ ಗಟ್ಟಿದು ಹಾಕಿಸ್ಕೊಂಬಿಟ್ರೆ ಆಯಿತು. ಸೊ ಈ ಸತಿ ಮೈಸೂರು ಸಿಲ್ಕ್ ಸ್ಯಾರಿ ಹಾಕೋತೀನಲ್ವ, ಅದ್ರ ಜೊತೆ ಅಂತೂ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈ ಥರ ಸಪ್ರೇಟಾಗಿ ವೀಡಿಯೋ ಕೂಡ ಮಾಡಿಕೊಂಡೆ, ನಿಮಗೆ ಗೊತ್ತಾಗುತ್ತೆ ಅಂತ. ನೋಡಿ, ಇದು ಲಕ್ಷ್ಮಿ ಡಿಸೈನ್ ಅಲ್ವಾ, ಅದು ಮತ್ತು ಈ ಥರ ಡಿಸೈನ್ ಬಂದಿದೆ. ಸೊ ಒಟ್ಟು ಬಂದು ಇದು ಅರೌಂಡ್ ಇಪ್ಪತ್ತಾರೂವರೆ ಅಂದರೆ ಇಪ್ಪತ್ತೇಳು ಗ್ರಾಮ್ ಇದೆ ಅಷ್ಟೇ. ಈಗೆಲ್ಲ ಲೈಟ್ ವೆಯ್ಟ್ ಬರುತ್ತಲ್ಲ ಆ ಥರದ್ದು. ಮತ್ತು ಇದಕ್ಕೆ ಗ್ರೀನ್ ಮತ್ತು ಅವಳ ಏನೇ ಅವಳ ಅಲ್ಲ ಸಾರಿ ಮುತ್ತೇನಿದೆ ಅದು ಮಣಿಗಳನ್ನ ಬಂದಿದೆ. ಇದು ಮೇನ್ ಡಿಸೈನ್ ಬಂದು ಲಕ್ಷ್ಮಿ ಡಿಸೈನ್ ಇರೋದು. ಮತ್ತು ಲಕ್ಷ್ಮಿ ನೋಡಿ ಏನು ನಗ್ನಗ್ತಾ ಇರೋ ಲಕ್ಷ್ಮಿ ನನಗೆ ಅದೇ ಅರ್ಧ ಇಷ್ಟ ಆಗಿದ್ದು, ಅದಕ್ಕೆ ನೋಡಿದ ತಕ್ಷಣ ತೊಗೊಂಬಿಟ್ಟೆ. ನನ್ನ ಏನಂದರೆ ಹೋಗಿದ ತಕ್ಷಣ ಬೇಗ ಚಾಯ್ಸ್ ಮಾಡ್ಕೊಂಬಿಟ್ಟೆ. ಆ್ಯಕ್ಚುಲಿ ಫಸ್ಟ್ ಇದೇ ಇಷ್ಟ ಆಗಿದ್ದು, ಸೊ ಫಸ್ಟ್ ಇದೇ ತೊಗೊಂಡೆ ನಾನು. ಇದರಲ್ಲಿ ನೀವು ನೋಡ್ತಿದ್ರೆ ನೋಡಿ ಶಂಖ ಡಿಸೈನ್ ಬರುತ್ತೆ, ಈಗೇನು ಉದ್ದಕ್ಕಿದೆ ಅಲ್ವಾ, ಅದರಲ್ಲಿ ಒಂಥರ ಶಂಖ ಡಿಸೈನು, ಆಮೇಲೆ ಒಂಥರ ಹೂವಿನ ಡಿಸೈನು ಚೆನ್ನಾಗಿದೆ. ನನಗೆ ಸಾಮಾನ್ಯ ಯಾವಾಗಲೂ ಸಿಂಪಲ್ ಡಿಸೈನ್ಸೇ ಇಷ್ಟ. ಅದಕ್ಕೆ ಹರಿ ಜುವೆಲ್ಸ್ ಅಂತ ಇದೆಯಲ್ಲ ಮೈಸೂರಲ್ಲಿ, ಅಗೇನ್ ಅಲ್ಲಿ ತೊಗೊಂಡಿದ್ದು.
ನೆನ್ನೆ ಪಾರ್ಲರ್ಗೆ ಹೋಗಿದ್ದೆ. ಅಂದರೆ ಮೈಸೂರಿಗೆ ಹೋಗಿ ಪ್ರತಿ ತಿಂಗಳು ನಾನು ಒಂದು ಸತಿ ಫೇಶಿಯಲ್ನ ಮಾಡಿಸಿ ಪ್ರತಿ ತಿಂಗಳು ನಾನು ಒಂದು ಸತಿ ಫೇಶಿಯಲ್ನ ಮಾಡಿಸೇ ಮಾಡಿಸ್ತೀನಿ. ಅದಕ್ಕೆ ನೆನ್ನೆ ಪಾ ಪಾರ್ಲರ್ಗೆ ಹೋಗಿದ್ದೆ. ನೆನ್ನೆನಾ ಹಾಂ ನೆನ್ನೆ ಮೊನ್ನೆ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಂಬಂದೆ. ಮತ್ತು ನೆನ್ನೆ ಹೋಗಿ ಕಟ್ ಆ್ಯಂಡ್ ಫೈಲಿಂಗ್ ಇದೆಲ್ಲ ಮಾಡಿಸ್ಕೊಂಬಂದೆ. ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ತೋರಿಸ್ತೀನಿ.
ಇದು ನಮ್ಮ ಸೊಸೈಟಿ ಅಂದರೆ ಕಮ್ಯುನಿಟಿ ಒಳಗೇನೆ ಒಂದು ಪಾರ್ಲರ್ ಇದೆ, ಯುಫೋರಿಯಾ ಅಂತ. ಸೊ ಪ್ರತಿ ಸತಿ ನಾನು ಏನೇ ಸರ್ವಿಸಸ್ ಇದ್ದರೂ ಇಲ್ಲಿಗೆ ಬರೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇಲ್ಲಿ ಒಂಥರ ಪ್ರೀಮಿಯಮ್ ಅಂತ ಹೇಳ್ಬೋದು, ಆ ಥರ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನಾನು ಯಾವಾಗಲೂ ನೇಲ್ ಫೈಲಿಂಗ್ ಮಾಡಿಸುವಾಗ ರೌಂಡ್ ಶೇಪ್ ಮಾಡಿಸ್ತಾ ಇದ್ದೆ. ಬಟ್ ಇವ್ರು ಅದೇ ಅಂದರು, ಏನು ಮೇಡಮ್ ಯಾವಾಗಲೂ ರೌಂಡ್ ಶೇಪ್ ಮಾಡಿಸ್ತೀರಾ, ಇದೊಂದು ಸತಿ ಸ್ಕ್ವೇರ್ ಶೇಪ್ ಮಾಡ್ತೀನಿ ಅಂತ. ನನಗೆ ಸ್ಕ್ವೇರ್ ಶೇಪ್ ಮಾಡ್ಸೋಕ್ಕೆ ಏನೋ ಇಷ್ಟನೇ ಆಗ್ತಾಯಿರಲಿಲ್ಲ. ಬಟ್ ಎನಿವೇಸ್ ಇವ್ರು ಹೇಳಿದ್ರು ಅಂತ ಮಾಡಿದೆ. ದಿವ್ಯತ್ನು ಕರ್ಕೊಂಬಂದಿದ್ದೀನಿ ಸಂಜೆ ಟೈಮು. ಸೊ ಸಾಮಾನ್ಯ ನಾನು ಎಲ್ಲೋದ್ರೂ ದಿವ್ಯತ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ, ಯಾಕಂದರೆ ಅವ್ರನ್ನೆಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ ಅಲ್ವಾ. ಅವನಿಗೂ ಅಭ್ಯಾಸ ಆಗೋಗಿದೆ, ನಾನು ಎಲ್ಲೋದ್ರೂ ನನ್ನ ಜೊತೆ ಬರ್ತಾನೆ, ಕಂಫರ್ಟಬಲ್ ಆಗಿರ್ತಾನೆ. ನೇಲ್ ಪಾಲಿಷ್ ಕೂಡ ನಾನು ಸಾಮಾನ್ಯ ಲೈಟ್ ಕಲರ್ಸ್ ಏನಿದೆ ಅದನ್ನು ಪ್ರಿಫರ್ ಮಾಡ್ತೀನಿ, ಯಾಕಂದರೆ ಮನೆ ಕೆಲಸ ಎಲ್ಲ ಮಾಡ್ತಿರ್ತೀವಲ್ವ, ಸೊ ಎದ್ಬಿಡುತ್ತೆ. ಲೈಟ್ ಕಲರ್ಸ್ ಆದರೆ ಒಂದಷ್ಟು ಚಿಪ್ಪಾದರೂ ಗೊತ್ತಾಗಲ್ಲ, ಅದಕ್ಕೇ.
One, two, three, four, five, six, seven.
ಏನಂದರೆ ನಾನು ಫುಲ್ಲು ನನ್ನ ಫೇಸ್ ಪ್ರಾಡಕ್ಟ್ಸ್ ಏನಿದೆ ಅದೆಲ್ಲ ಚೇಂಜ್ ಮಾಡಿದ್ದೀನಿ. ಸೊ ಅದಕ್ಕೆ ಈಗ ತರ್ಟಿ ಫೈವ್ ಇಯರ್ಸ್ ಪ್ಲಸ್ ಆಗ್ತಾ ಬರುವಾಗ ಸ್ವಲ್ಪ ಕೇರ್ ತೊಗೋಬೇಕು ಅದಕ್ಕೆ ನಾನು. ಸೊ ನಾನು ಯೂಸ್ ಮಾಡೋದು ಯಾವುದು ಅಂದರೆ ಸ್ಕಿನ್ ಡೋರ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ಖಂಡಿತವಾಗ್ಲೂ ಪ್ರಮೋಷನ್ ಜೆನ್ಯೂನಾಗಿ ನಾನು ಏನು ಯೂಸ್ ಮಾಡ್ತಿದ್ದೀನಿ ಎವ್ರಿ ಡೇ ಅದು ಪ್ರಾಡಕ್ಟ್. ಇದು ಸ್ವಲ್ಪ ಹೈಯರ್ ಎಂಡಲ್ಲೇ ಇದು. ಆ್ಯಕ್ಚುಲಿ ಎಲ್ಲಿದ್ದು ಗೊತ್ತಾ? ಸ್ಪೇನ್ ಇಲ್ಲ ಸಾರಿ ಸ್ವೀಡನ್ ಸ್ವೀಡನ್ ಅವ್ರದ್ದು ಸ್ಕಿನ್ ಕೇರ್ ಪ್ರಾಡಕ್ಟ್ಸು ತುಂಬ ಅಲ್ಟಿಮೇಟಾಗಿ ತುಂಬ ಚೆನ್ನಾಗಿರುತ್ತೆ. ನನಗೆ ಅವಳು ಪಾರ್ಲರ್ ಅವಳು ಹೇಳ್ತಾ ಇದ್ಲು. ಸೊ ಬೇಸಿಕಲಿ ಏನಂದರೆ ಈ ಸೆಲೆಬ್ರಿಟೀಸ್ ಎಲ್ಲ ಇದನ್ನು ಯೂಸ್ ಮಾಡ್ತಾರೆ ಅಂತ. ಸೊ ಇವ್ರದ್ದೇ ಸ್ಕಿನ್ ಡೋರ್ ಅವ್ರದ್ದು ನಾನು ಏನೇನು ಯೂಸ್ ಮಾಡ್ತೀನಿ ಗೊತ್ತಾ? ಇದೊಂದು ಯೂಸ್ ಮಾಡ್ತೀನಿ, ಏನಪ್ಪ ಇದು ಸ್ಕಿನ್ ಮಾಯ್ಶ್ಚರೈಸರು, ಅದ್ರ ಜೊತೆ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ, ಮತ್ತು ಸಿರಮ್ ಏನು ಬರುತ್ತೆ ಅದು, ಫೇಸ್ ವಾಶು ಎಲ್ಲದು ಸ್ಕಿನ್ ಡೋರಲ್ಲಿ ಯೂಸ್ ಮಾಡೋದು. ಆ್ಯಂಡ್ ಅವ್ಳು ಫೇಶಿಯಲ್ ಏನು ಮಾಡ್ತಾಳೆ, ನಂದು ತುಂಬ ಸೆನ್ಸಿಟಿವ್ ಸ್ಕಿನ್ನು, ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಸ್ಕಿನ್ ಆಯಿತಾ. ಅದಕ್ಕೆ ಆಕ್ವಾ ತ ಮತ್ತು ತುಂಬ ಡ್ರೈ, ಅದಕ್ಕೆ ಸೆನ್ಸಿಟಿವ್ ಸ್ಕಿನ್ದು ಎಲ್ಲ ಸ್ಕಿನ್ ಡೋರ್ದೆ ಯೂಸ್ ಮಾಡಿ ಫೇಶಿಯಲ್ ಮಾಡೋದು. ಮತ್ತು ನಂದು ಬ್ಲ್ಯಾಕ್ ಇದು ನೋಡ್ಬೋದು ನೀವು, ಬ್ಲ್ಯಾ ಡಾರ್ಕ್ ಸರ್ಕಲ್ಸ್ ಎಲ್ಲ ತುಂಬ ಜಾಸ್ತಿ ಆಗಿದೆ. ಅದಕ್ಕೂ ಅಷ್ಟೇ ನಾನು ಸ್ಕಿನ್ ಡೋರ್ ಅವ್ರದ್ದೇ ಒಂದು ಇದನ್ನು ಯೂಸ್ ಮಾಡ್ತೀನಿ, ಸಿರಮ್ಮು. ಎಲ್ಲ ಪ್ರಿ ಪ್ರಾಡಕ್ಟ್ಸು ನಿಮಗೆ ಕಂಪ್ಲೀಟಾಗಿ ಇನ್ನೊಂದು ಸತಿ ತೋರಿಸ್ತೀನಿ ಅದು. ಮತ್ತು ಫೇಶಿಯಲ್ ಮಾಡುವಾಗ ಅಂಡರ್ I treatment ಮಾಡಿಸ್ತಾ ಇದ್ದೀನಿ ಈಗ. ಕ್ಯಾ ವಜನ್
Nothing.
Sorry okay ತೋರಿದೆ.
No, just.
ಪಾಪ ಇವ್ರಿಗೂ ಸುಸ್ತಾಗಿದೆ. ಒಂದು ತ್ರೀ ಡೇಸಿಂದ ಇವರೇ ಹೋಗ್ತಾ ಇದ್ದಾರಲ್ವ. ಈಗ ಕಾರ್ ಅಗ್ದಿಯ ಹೋಗೋ ಇದ್ದಾರೆ ಯಾನ. ಸೊ ಬನ್ನಿ ತೋರಿಸ್ತೀನಿ.
ಇವತ್ತು ಸಂಜೆ ಕಳಸ ತೆಗಿಬೇಕು, ತೆಗ್ದೇ ಇಲ್ಲ ನಾನು. ಗುರುವಾರ ಅಲ್ವಾ, ಇವತ್ತು ತೆಗಿಯೋಣ ಅಂದ್ಕೊಂಡೆ.
ಇದು ಬ್ರ್ಯಾಂಡ್ ನೇಮ್ ಬಂದು ಸ್ಕಿನ್ ಡೋರ್ ಅಂತ. ಇವ್ರದ್ದು ವೆಬ್ಸೈಟ್ ಲಿಂಕ್ ನಾನು ಬಿಟ್ಟಿರ್ತೀನಿ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ನಾನು ಏನು ಮಾಡೋದು ಅಂದರೆ ಯೂಶ್ವಲಿ ನಾನು ಹೋಗ್ತೀನಲ್ವ ಪಾರ್ಲರ್ಗೆ, ಅಲ್ಲಿಂದ ತೊಗೊಂಬಂದ್ಬಿಡ್ತೀನಿ. ನೋಡಿ, ಟೂ ತೌಸಂಡ್ ಏಯ್ಟ್ ಏಯ್ಟಿ ಇದು ಒಂದು ತಿಂಗಳು ಬರುತ್ತೆ, ತ್ರೀ ತೌಸಂಡ್ ಅಂತ ಅಂದ್ಕೊಳ್ಳಿ. ಸ್ವಲ್ಪ ನಾನು ಹೇಳ್ದಂಗೆ ಹೈಯರ್ ಎಂಡಲ್ಲಿರುತ್ತೆ, ಬಟ್ ತುಂಬಾ ಮ್ಯಾಜಿಕಲಾಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನನ್ನ ಸ್ಕಿನ್ಗಂತೂ ಮುಂಚೆ ತುಂಬ ರೆಡ್ ರೆಡ್ ಎಲ್ಲ ಹೋಗೋದು, ಬಟ್ ಈಗ ಚೆನ್ನಾಗೆ ಇದಾಗುತ್ತೆ.
ಇವತ್ತಿನ ವ್ಲಾಗ್, ನೆಕ್ಸ್ಟ್ ವ್ಲಾಗ್ ಏನಿರುತ್ತೆ ಅದನ್ನು ನಾನು ಮೈಸೂರಿಂದ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ತುಂಬ ಪ್ಲ್ಯಾನ್ಸ್ ಇದೆ ಮೈಸೂರಲ್ಲಿ ವ್ಲಾಗ್ಸ್ ಮಾಡೋದು, ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಹೋಗುತ್ತೆ ಏನು ಅಂತ. ಇಷ್ಟ ಆಯಿತಾ ನೆಕ್ಲೆಸ್ಸು? ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕಾದರೆ ನೆಕ್ಲೆಸ್ ಬಗ್ಗೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಆದರೆ ನೆಕ್ಸ್ಟ್ ವೀಡಿಯೋಲಿ ಹೆಂಗಿದ್ರು ಪ್ರತಿ ಕಮೆಂಟ್ ಓದ್ತೀನಿ ಅಲ್ವಾ, ನಾನು ಅದನ್ನು ನೆಕ್ಸ್ಟ್ ವೀಡಿಯೋಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್. ಆ್ಯಂಡ್ ದಿವತನ್ ಮತ್ತು ದಿವತನ್ ಸ್ಪೆಷಲ್ ಸ್ಕೂಲ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ನನಗೆ ಇಮೇಲ್ ಮಾಡಿ. ಇದು ತುಂಬ ಓಪನ್ ಆಗಿರೋ ಯೂಟ್ಯೂಬ್ ಅಲ್ವಾ, so I don't want to share ಅವ್ನ ಸ್ಕೂಲ್ ಹೆಸರೆಲ್ಲ. ನೀವು ಪ್ರೈವೇಟಾಗಿ ಇಮೇಲ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಮೇಲ್ I ಡಿನ ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.